ಮತದಾನ ಕೇಂದ್ರದ ಪಕ್ಕವೇ ಇದ್ರೂ ಕೆಲವರು ಮತದಾನ ಮಾಡದೆ ಉದಾಸೀನ ಮಾಡಿದ ಹಲವಾರು ಘಟನೆಗಳು ಇವೆ. ಆದರೆ ಇಲ್ಲೊಬ್ಬರು ದೂರದ ಲಂಡನ್ನಿಂದ ರಜೆ ಪಡೆದು ಬಂದು ಮತದಾನ ಮಾಡಿ ಗಮನ ಸೆಳೆದರು.
ಮಹಿಳೆಯೋರ್ವಳು ಬ್ರಿಟನ್ನಿಂದ ಆಗಮಿಸಿ ಮತದಾನ ಮಾಡುವ ಮೂಲಕ ಮತದಾನದ ಮಹತ್ವವನ್ನು ಸಾರಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಮಾವಿನಮನೆ ಗ್ರಾಮದ ಸುಜಾತಾ ಗಾಂವ್ಕರ್ ಅವರು ಬ್ರಿಟನ್ನಲ್ಲಿ ಕೆಲಸ ಮಾಡುತ್ತಿದ್ದು, ಮತದಾನ ಇರುವ ಹಿನ್ನೆಲೆಯಲ್ಲಿ ಕೆಲಸಕ್ಕೆ ರಜೆ ಪಡೆದು ಬಂದು ಮಾವಿನಮನೆ ಗ್ರಾಮದ ಬಾಸಲ ಮತಗಟ್ಟೆಯಲ್ಲಿ ಮತದಾನ ಮಾಡಿದ್ರು. ಮತದಾನದ ಬಳಿಕ ಮಾತನಾಡಿದ ಸುಜಾತಾ ಗಾಂವ್ಕರ್, ದೇಶದ ಅಭಿವೃದ್ಧಿ ಆಗಬೇಕಾದರೆ ಮತದಾನ ಮಾಡುವುದು ಅವಶ್ಯಕವಾಗಿದೆ. ಶಿಕ್ಷಣ, ಆರೋಗ್ಯ ಮತ್ತು ನ್ಯಾಯ ಈ ಮೂರನ್ನು ಬಿಟ್ಟು ಯಾವುದನ್ನು ಉಚಿತ ಪಡೆಯಬಾರದು. ಉಳಿದ ಎಲ್ಲವನ್ನೂ ನಾವು ಗಳಿಸಬೇಕಾದರೆ ಯೋಗ್ಯ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕಾಗಿದೆ. ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ತನ್ನದೇ ಹೆಸರು ಮಾಡುತ್ತಿದೆ. ಭಾರತವನ್ನ ಅಭಿವೃದ್ಧಿ ಹೊಂದುತ್ತಿರುವ ದೇಶ ಎಂದು ಕರೆಯಲಾಗುತ್ತಿದೆ. ಭಾರತ ಆದಷ್ಟು ಬೇಗ ಅಭಿವೃದ್ಧಿ ಹೊಂದಿದ ದೇಶ ಆಗಲಿ ಎಂಬುದು ನನ್ನ ಆಶಯ ಎಂದರು. ಮತದಾನ ಕೇವಲ ನಮ್ಮ ಹಕ್ಕು ಅಲ್ಲ, ಮತದಾನ ಮಾಡುವುದು ನಮ್ಮ ಕರ್ತವ್ಯ. ಹಕ್ಕು ಅಂತ ಭಾವಿಸಿ ಅನೇಕರು ಮತದಾನ ಮಾಡುತ್ತಿಲ್ಲ. ಆದರೆ ಹಕ್ಕು ಎನ್ನುವುದರ ಬದಲಾಗಿ ಕರ್ತವ್ಯ ಎನ್ನುವುದನ್ನು ಅರಿತು ಮತದಾನ ಮಾಡಬೇಕಿದೆ ಎಂದರು.
ನಾನು ಅಕೌಂಟ್ ಅಸಿಸ್ಟೆಂಟ್ ಆಗಿ ಈಗ ಬ್ರಿಟನ್ನಲ್ಲಿರೋದು. ವೋಟ್ ಹಾಕೋದ್ರ ಸಲುವಾಗಿ ಭಾರತಕ್ಕೆ ಬಂದಿರೋದು.
ಓಟ್ ಹಾಕೋದ್ರ ಸಲುವಾಗಿ ನೀವು ಭಾರತಕ್ಕೆ ಬಂದ್ರಾ?
ಹೌದು ಹೌದು.
ನಿಮಗೆ ಅಷ್ಟೊಂದು ಪ್ರೇರಣೆ ಏನು?
ಅಂದರೆ ನಮ್ಮ ದೇಶದ ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಎಲ್ಲೇ ಇದ್ದರೂ ಕೂಡ ಬಂದು ಇಲ್ಲಿ ಮತದಾನ ಮಾಡಲೇಬೇಕು. ಅಂದರೆ ಒಂದು ಮಾತಿದೆ, ಶಿಕ್ಷಣ, ಆರೋಗ್ಯ ಮತ್ತು ನ್ಯಾಯ, ಇದನ್ನು ಬಿಟ್ಟು ಬೇರೆ ಯಾವುದನ್ನೇ ಉಚಿತವಾಗಿ ಕೊಟ್ಟರೂ ಕೂಡ ಆ ದೇಶ ಅಷ್ಟು ಅಭಿವೃದ್ಧಿ ಕಾಣೋದಿಲ್ಲ ಅಂತ. ಇವನ್ನೆಲ್ಲ ಸಾಧನೆ ಮಾಡಬೇಕು ಅಂತ ಅಂದರೆ ನಾವು ಸರಿಯಾಗಿ ಇರುವಂಥ ವ್ಯಕ್ತಿಗಳನ್ನೇ ಚುನಾಯಿಸಬೇಕು. ಅವರು 5 ವರ್ಷಗಳ ಕಾಲ ನಮಗಾಗಿ ಅಭಿವೃದ್ಧಿ ಸಲುವಾಗಿ ಹೋರಾಟ ಮಾಡ್ತಾರೆ ಅಂದರೆ ಒಂದು 5 ನಿಮಿಷ ಕಾಲದ ಒಂದು ಮತದಾನವನ್ನು ನಾವು ಯಾಕೆ ಮಾಡಲಿಕ್ಕಾಗೋದಿಲ್ಲ ಅನ್ನೋ ಒಂದು ಪ್ರೇರಣೆ ಮೂಲಕ ಬಂದಿದ್ದು. ನಮ್ಮ ದೇಶದ ಅಭಿವೃದ್ಧಿ ಆಗಲೇಬೇಕು ಅಂತ. ಈಗಾಗಲೇ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಭಾರತ ಕೂಡ ಮುಂಚೂಣಿಯಲ್ಲಿದೆ ಈಗ ಆಲ್ರೆಡಿ. ಸೊ ಅದೊಂದು ಪ್ರೇರಿತವಾಗಿ ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತ ಆದಷ್ಟು ಬೇಗ ಹೆಸರು ಪಡೀಲಿ ಅನ್ನುವಂಥ ಒಂದು ಸದುದ್ದೇಶದಿಂದ ಬಂದಿದ್ದು. ಯಾವುದರಲ್ಲೂ ಕೂಡ ಭಾರತ ಯಾವುದರಲ್ಲೂ ಹಿಂದೆ ಬಿದ್ದಿಲ್ಲ ಇಲ್ಲಿ ತನಕ ಕೂಡ, ಅದು ಮುಂಚೂಣಿಯಲ್ಲಿಯೇ ಇದೆ. ಮತ್ತು ಅಭಿವೃದ್ಧಿ ಹೆಸರಿನಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಇದ್ದೀವಿ. ಹಳ್ಳಿಗಳಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗಿವೆ. ಹಾಗೆ ರಾಜ್ಯ ಮಟ್ಟದಲ್ಲೂ ಕೂಡ ಹೆಚ್ಚಿನ ಬದಲಾವಣೆಗಳಾಗಬೇಕು ಅನ್ನೋ ಸದುದ್ದೇಶ ಇದೆ. ಈಗ ಮೊದಲೇ ತಿಳಿಸಿದಂತೆ ಆರೋಗ್ಯ ಮತ್ತು ನ್ಯಾಯ ಇವುಗಳನ್ನು ಬಿಟ್ಟು ಮತ್ತೆ ಯಾವುದು ಉಚಿತವಾಗಿ ಸಿಗದೆ ಸರಿಯಾದ ರೀತಿಯಲ್ಲಿ ಅಭಿವೃದ್ಧಿ ಹೊಂದಬೇಕು ಅನ್ನೋದು ಒಂದು ಸದುದ್ದೇಶ. ನಾವೇನು ಮತದಾನ ಮಾಡ್ತೀವಿ ಅದು ಕೇವಲ ಹಕ್ಕಲ್ಲ. ನಮ್ಮ ಹಕ್ಕು ಅಂತ ತಿಳಿದ್ರೆ ನಾವು ಚುನಾಯಿಸ್ಬೋದು, ಚುನಾಯಿಸದೇ ಇರ್ಬೋದು. ಆದರೆ ಹಕ್ಕು ಅನ್ನುವುದು ನಮ್ಮ ಕರ್ತವ್ಯ ಕೂಡ ಅಂತ ನಮ್ಮ ತಲೆಯಲ್ಲಿದ್ದರೆ ಮಾತ್ರ ನಾವು ಬಂದು ವೋಟ್ ಹಾಕೋಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದೇನು ಅಂದರೆ, ನಿಮಗೆ 5 ವರ್ಷಕ್ಕೊಮ್ಮೆ ಸಿಗುವ ಅವಕಾಶ ಇದು. ದಯವಿಟ್ಟು ಯಾರು ಹಾಳು ಮಾಡ್ಕೊಳ್ಳದೆ ಬಂದು ಸರಿಯಾದ ವ್ಯಕ್ತಿಗಳನ್ನು ಚುನಾಯಿಸಿ ಅಂತಲೇ ನಾನು ಕೇಳ್ಕೊಳ್ತೀನಿ.
Vismaya news, Karwar.